ನೋಡೋ, ಯಾವುದೇ ಒಬ್ಬ ವ್ಯಕ್ತಿ ಯಶಸ್ಸು ಕೀರ್ತಿ ಗಳಿಸ್ಬೇಕಾದ್ರೆ, ಗುರಿ ಸಾಧನೆ ಮಾಡಬೇಕಾದ್ರೆ, ಅಭಿವೃದ್ಧಿ ಸಮೃದ್ಧಿಯನ್ನು ಹೊಂದಬೇಕಾದ್ರೆ ಮೂರು ಪರಮ ರಹಸ್ಯಗಳು. ಒಂದು ಲರ್ನಿಂಗ್, ಎರಡನೇದು ಟ್ರೈನಿಂಗ್, ಮೂರನೇದು practice. Learning, training, practice, learning, training, practice. ಚೆನ್ನಾಗಿ ಇದನ್ನು ಅರೆದು ಕುಡಿದು ಬಿಡು. ಇದರಲ್ಲಿ ನೀನು ಮೂಲ ಕರಗತ ಮಾಡ್ಕೊಂಬಿಡು. ನೀನು ಜಗತ್ತಿನಲ್ಲಿರೋ ಎಲ್ಲ ವಿದ್ಯೆಗಳನ್ನು ಕಲಿಯೋದು ಬೇಡ. ನಿನ್ನ ವೃತ್ತಿ ಏನು, ನಿನ್ನ ಯಾರ್ಯಾರು ಯಾವ ಯಾವ ರಂಗದಲ್ಲಿದ್ದೀರ ಆ ರಂಗದಲ್ಲಿ ಎಷ್ಟು ಕಲಿಯೋದಕ್ಕೆ ಸಾಧ್ಯವಾಗುತ್ತೆ ಅಷ್ಟು ಕಲ್ತ್ಬಿಡಿ. ಮ್ಯಾಕ್ಸಿಮಮ್ ಕಲಿತ್ಬಿಡಿ. ನಿಮ್ಮಷ್ಟು ಕಲಿಬೇಕು ಅಂತಂದರೆ ಇನ್ನು ನೂರಾರು ಜನ್ಮಗಳು ಹುಟ್ಟು ಬರಬೇಕು. ಅಂಬೇಡ್ಕರ್ ಎಜುಕೇಷನ್ ಮಾಡಿರೋದನ್ನ ಯಾರೂ ಇಡೀ ಪ್ರಪಂಚದಲ್ಲಿ ಮಾಡಿಲ್ಲ. ಇನ್ನೊಬ್ಬ ಮಾಡೋಕ್ಕೆ ಸಾಧ್ಯನೂ ಇಲ್ಲ ಬಿಡು. ಅಷ್ಟರ ಮಟ್ಟಿಗೆ ಓದಿರುವಂತಹ ವ್ಯಕ್ತಿ. ಸೊ ನೀನು ಅಷ್ಟೇ, ನಿನ್ನ ಒಂದು ವೃತ್ತಿ ಏನಿದೆ ಅದನ್ನು ನೀನು ಮ್ಯಾಕ್ಸಿಮಮ್ ಕಲಿ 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 ಕಲಿ. ನಿನಗೆ ಗೊತ್ತಿರೋಷ್ಟು ಮಾಹಿತಿ, ನಿನಗೆ ಗೊತ್ತಿರೋಷ್ಟು ಜ್ಞಾನ ಇನ್ನೊಬ್ರಿಗೆ ಗೊತ್ತಿರಬಾರ್ದು. ಅಷ್ಟರ ಮಟ್ಟಿಗೆ ನೀನು ಕಲಿಬೇಕು. ಸೊ ಲರ್ನಿಂಗ್ ಬಹಳ ಬಹಳ ಪವರ್ಫುಲ್ ಆಗಿರೋದು. ಟ್ರೈನಿಂಗ್, ಟ್ರೈನಿಂಗ್, ಟ್ರೈನಿಂಗ್. ನೀನು ನಿನಗೆ ನೀನು ಟ್ರೈನಿಂಗ್ ಮಾಡ್ಕೋಬೇಕು. ಯಾರಾದರೂ ಟ್ರೈನರ್ ಹತ್ರ ಹೋಗು, ಅಥವಾ ನೀನೇ ಟ್ರೈನಿಂಗ್ ಕೊಡು. ನೀನು ಏನು ಕಲ್ತಿರ್ತೀಯ ಟ್ರೈನಿಂಗ್ ಕೊಡು, ಮ್ಯಾಕ್ಸಿಮಮ್ ಕೊಡು. ಆ ಟ್ರೈನಿಂಗ್ ಟ್ರೈನಿಂಗ್ ನಮ್ಮನ್ನು ನಾವು ಟ್ರೈನರ್ ಆಗಿ ಇಟ್ಕೋಬೇಕು. ಯಾವಾಗ ಟ್ರೈನಿಂಗ್ ಟ್ರೈನರ್ ಹತ್ರ ಇರಬೇಕಿಲ್ಲ, ಟ್ರೈನರ್ ಆಗ್ಬೇಕು, ಎರಡರಲ್ಲಿ ಒಂದು. ಪ್ರಾಕ್ಟೀಸ್, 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 ಮತ್ತೆ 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 ಮತ್ತೆ. ಪ್ರಾಕ್ಟೀಸ್ ಮೇಕ್ಸ್ ಪರ್ಫೆಕ್ಟ್ ಅಂತ ಕರೀತಾರೆ ಮ್ಯಾನ್. ಸೊ ನಿಜವಾಗ್ಲೂ ಯಾವುದನ್ನೇ ನಾವು ಮತ್ತೆ ಮತ್ತೆ ಅದನ್ನೇ ಮರುಕಳಿಸ್ತಾ ಇದ್ರೆ ಮಾಡಿಬಿಟ್ರೆ ಅದರಲ್ಲಿ ನಾವು ಎಕ್ಸ್ಪರ್ಟ್ ಆಗ್ತೀವಿ, ಸ್ಪೆಷಲಿಸ್ಟ್ ಆಗ್ತೀವಿ. ಸೊ ನಾವು ಅದರಲ್ಲಿ ಕೌಶಲ್ಯತೆಯನ್ನು, ನೈಪುಣ್ಯತೆಯನ್ನು ಪಡ್ಕೊಳ್ತೀವಿ, ವೈಶಿಷ್ಟ್ಯತೆಗಳನ್ನು ಪಡ್ಕೊಳ್ತೀವಿ. ಆದ್ದರಿಂದ ಒಬ್ಬ ಮಾಡುವಂತಹ ಕೆಲಸ ಇನ್ನೊಬ್ಬ ಯಾರೂ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಆ ಮಟ್ಟಿಗೆ ಕೆಲಸ ಮಾಡಬೇಕು. ಈಗ ಬ್ರೂಸ್ಲಿ ಎಷ್ಟೊಂದು ಕುನ್ಫು ಮಾಸ್ಟರ್, ಎಷ್ಟು ಜನ ಇಲ್ಲ ಕುನ್ಫು ಮಾಸ್ಟರ್. ಯಾರಾದರೂ ಒಬ್ಬರು ಬ್ರೂಸ್ಲಿನ ಮೀರಿಸೋಂಥವ್ರು ಹುಟ್ಟಿದ್ರ? ಹುಟ್ಟಿರ್ಬೋದೇನು ನನಗೆ ಗೊತ್ತಿಲ್ಲ, ಬಟ್ ಹುಟ್ಟಿಲ್ಲ ಅಂತ ನಾನು ತಿಳ್ಕೊಳ್ತೀನಿ. So Sachin Tendulkar cricket god ಅಂತ ಕರೀತಾರೆ. ಅದಾದಮೇಲೆ ಯಾರು? ವಿರಾಟ್ ಕೊಹ್ಲಿನ ಕರೀತಾರೆ, ಮಹೇಂದ್ರ ಸಿಂಗ್ ಧೋನಿನ ಕರೀತಾರೆ. ಅದು ಕ್ರಿಕೆಟ್ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಎಲ್ಲರೂ ಹೇಳ್ತಾರೆ ಆ ರೀತಿ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಥರ ನಟನೆ ಮಾಡಿದಂಥವ್ರು, ಅವ್ರ ಥರ ಗಾಯಕರು ಯಾರಿದ್ದಾರೆ? ಯಾರು ಹುಟ್ಟಿದ್ರು? ಹುಟ್ಟಿರ್ಬೋದು, ಬೆರಳೆಣಿಕೆ ಎಷ್ಟು ಮಾಡಿದ್ದಾರೆ. ಆದರೆ ರಾಜ್ಕುಮಾರ್ ಮಾಡಿದಷ್ಟು ಸಾಧನೆ ಯಾರಾದರೂ ಮಾಡೋರ? ಇಲ್ಲ. ಸೊ ಮ್ಯಾಕ್ಸಿಮಮ್ ಮಾಡೋದನ್ನು ತಿಳ್ಕೊಬಿಡ್ಬೇಕು. ಮೊಹಮ್ಮದ್ ರಫಿ ಎಷ್ಟು ಸಾವಿರ ಹಾಡುಗಳನ್ನು ಹಾಡಿರೋದು, ಅದನ್ನು ಬ್ರೇಕ್ ಮಾಡಬೇಕು ಅಂತ ಏನೇನೋ ಶತ ಪ್ರಯತ್ನ ಪಡ್ತಾರೆ, ಆಗಲಿಲ್ಲ. ಕಡಿಮೆ ವಯಸ್ಸಲ್ಲಿ ಅಷ್ಟೊಂದು ಹಾಡುಗಳು. ಲತಾ ಮಂಗೇಶ್ಕರ್, ಎಸ್ ಪಿ ಬಿ, ಒಬ್ಬೊಬ್ಬರು ಅವರವರ ರಂಗದಲ್ಲಿ ನಿಜವಾಗಲೂ ಸಾಧನೆ ಮಾಡಬೇಕು, ಆಗ ಮಾತ್ರ. ಅದು ಕೇವಲ ಈ ಮೂರು ರೀತಿಯಿಂದ ಸಾಧ್ಯ.